3 ವರ್ಷದಿಂದ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದೀಯ ಅಂದ್ರೆ ಯೋಚನೆ ಮಾಡಬೇಕಾಗಿರೋ ವಿಷಯನೇ.
ಲವ್ ಮಾಡ್ತಿರೋದವ್ರು, ನೀನ್ ಯಾಕೆ ಯೋಚನೆ ಮಾಡ್ಬೇಕು?
ಮುಚ್ಚು ಬಾಯಿ ಕುಂಬಳಕಾಯಿ.
ಚುಚ್ಬಿಡ್ತೀನಿ.
ಅಲ್ಲಪ್ಪ, ನಿನ್ ಲವ್ವನ್ನ ನಾವು ಒಪ್ಕೊಳ್ದೆ ಇದ್ರೆ ಏನ್ ಮಾಡ್ತೀಯ?
ಒಪ್ಸಕ್ ಟ್ರೈ ಮಾಡ್ತೀನಿ.
ಪ್ರಿಯಾಂಕನೇ ಒಪ್ಪದೆ ಹೋದ್ರೆ?
ಒಪ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಬೇರೆ ಚಾಯ್ಸ್ ನೋಡ್ತೀನಿ.
ನಿನಗ್ ಚಾಯ್ಸ್ ಇದೆಯಪ್ಪ, ಪ್ರಿಯಾಂಕಾ ಇಲ್ಲ ಅಂದ್ರೆ ಬಿಯಾಂಕಾ, ಬಿಯಾಂಕಾ ಇಲ್ಲ ಅಂದ್ರೆ ರಾಧಿಕಾ ಅಂತ. ನಮ್ ಫ್ಯಾಮಿಲಿಗೆ ಚಾಯ್ಸೇ ಇಲ್ವಲ್ಲ. ಇವ್ರು ನನ್ನ ತಾಯಿ ಗೌರಮ್ಮ, ಇವಳು ನನ್ನ ಹೆಂಡತಿ ಲಕ್ಷ್ಮಿ, ನಮ್ ಸೋದರ ಮಾವನ್ ಮಗಳೇ.
ನಾನ್ ಚಂದ್ರು, ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತ ನಮ್ಮ ಅಕ್ಕ ಲಕ್ಷ್ಮಿ ಜೊತೆ ನನ್ ಫ್ರೀಯಾಗಿ ಕೊಟ್ಟಿದ್ದಾರೆ.
ಏ ತರ್ಲೆ ಸುಮ್ನಿರ. ಇವ್ ನನ್ನ ತಮ್ಮ, ಅವನ ಹೆಂಡತಿ ಲಲಿತಾ, ನಮ್ ಸೋದರತ್ತೆ ಮಗಳೇ. ಇವಳು ನನ್ನ ಮಗಳು. ಅಳಿಯ ಸಾಫ್ಟ್ವೇರ್ ಇಂಜಿನಿಯರು, ನಮ್ ಸಂಬಂಧಿನೇ. ನನ್ನ ತಂಗಿ ರಾಧೆ, ಅವಳ ಗಂಡ ಗಣೇಶ್ ಪ್ರಸಾದ್, ಇವರು ನಮ್ಮ ಸೋದರ ಮಾವನ್ ಮಗನೇ. ಇವ್ರ ಮಗಳೇ ಪ್ರಿಯಾಂಕಾ. ಇವಳು ಹುಟ್ಟದಾಗಲೇ ನಿರ್ಧಾರ ಮಾಡಿದ್ವಿ ಇವಳೇ ಈ ಮನೆ ಸೊಸೆ ಅಂತ.
ಸಾರಿ ಅಂಕಲ್, ವಿಷಯ ಗೊತ್ತಿಲ್ಲದೆ ಇಷ್ಟು ದಿನ ಲವ್ ಮಾಡಿ ತಪ್ಪು ಮಾಡಿದೆ. ಬಾಯ್ ಪ್ರಿಯಾಂಕಾ.
ಬಾಯ್.
ಮೂರ್ತಿ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಮನೇಲಿದ್ರೆ ಇವತ್ತು ವಿಜಯ್ ಬಂದ, ನಾಳೆ ಗಣೇಶ್ ಬರ್ತಾನೆ, ಆಚೆ ನಾಡ್ದು ಪ್ರೇಮ್ ಬರ್ತಾನೆ.
ಅಜಯ್, ಅವ್ರೆಲ್ರಿಗೂ ಆಲ್ರೆಡಿ ಮದ್ವೆ ಆಗಿ ಮಕ್ಕಳಾಗಿದೆ.
ಸಾಕ್ ಸುಮ್ನಿರೋ ಮೂರ್ತಿ, ಆದಷ್ಟು ಬೇಗ ಸಾಗರನ್ ಕರ್ಸಿ ಮದ್ವೆ ಫಿಕ್ಸ್ ಮಾಡು.
ಅಮ್ಮ, ಇಷ್ಟು ದಿವಸ ಎಜುಕೇಶನ್ ಮುಗಿಲಿ ಅಂತ ಕಾಯ್ತಾ ಇದ್ದೆ, ಈಗ ಎಜುಕೇಶನ್ ಮುಗ್ದಿದೆ. ಅವನ ಆಸ್ಟ್ರೇಲಿಯಿಂದ ಬಂದ ತಕ್ಷಣ ಫಿಕ್ಸ್ ಮಾಡೋಣ.